ನರಸಿಂಹರಾಜು ಬಳ್ಳಾಪುರ.
ಹಲೋ ಹಲೋ ನರಸಿಂಹಣ್ಣ, ಎಲ್ಲಣ್ಣ ಬೆಳಗ್ಗೆ ಕಾಣ್ಲೇ ಇಲ್ಲ ಬಗುನಲೆಗೆ.
ಹಲೋ ಹಲೋ ಓ ಯಾರು ಹೇಳು?
ನಿನಗೆ ಫೋನ್ ಮಾಡ್ದಾಗೆಲ್ಲ ಹೇಳ್ತಾನೆ ಇರ್ತೀವಿ, ಯಾರು ಹೇಳು ಯಾರು ಹೇಳು, ಯಾಕೆ ತಿಕ್ಲಿ ಗಿಕ್ಲಿ ಆಗಿದ್ದೀ ನೀನು?
ಓಹೋ, ಇವರು ವಿಧಾನಸೌಧದವ್ರು, ಇವರು ವಿಧಾನಸೌಧದವರು,
ಹಾ
ವಿಧಾನಸೌಧದವ್ರ ಮಗ.
ನರಸಿಂಹ ನರಸಿಂಹಣ್ಣ,
ಹ್ಮ್ ಆ ಎದ್ ಎದ್ರ ಸ್ವಾಮಿ?
ಓ ಈಗ ಎದ್ದು ಹಾಲು ಕರ್ದು,
ಹಾ
ಈಗ ಎದ್ದು ಹಾಲು ಕರ್ದು ಡೈರಿಗೆ ಹಾಕಿ ಬಂದು ನಮ್ಮ ಮನೆಯವ್ರು ತಿಂಡಿ ಮಾಡ್ತಿದ್ರು.
ಓ ರಾತ್ರಿ ಬೈಲ್ ನಾಟಕ ನೋಡಕ್ ಹೋಗಿದ್ದು
ಹಾ,
ನಾವು. ಈಗ ಬಂದು ಉಳ್ಕೊಂಡು ಬೆಳಗಿನ ಜಾವ, ಅಲ್ಲೇ ಬೆಳಗಿನ ಜಾವ ಕೋಳಿಗೆ ಹೋಗೋ ಟೈಮು.
ಈಗ ಎಷ್ಟು ಟೈಮು?
ಈಗ ಅಲ್ಲಿ ಆಲೆ ಆರು ಕಾಲ ಆಗೈತ್ರಿ
ಬೆಳಗ್ಗೆನಾ ಸಾಯಂಕಾಲನಾ?
ಬೆಳಿಗ್ಗೆ.
ಆಯ್ತು, ನಾನೇನು ಇವ್ರು ಮಾಡ್ಕೊಂಡಿದ್ದೇನೆ, ಎಂಟು ಮುಕ್ಕಾಲು ಕಣೆ ಈಗ ರಾತ್ರಿ.
ಆ
ರಾತ್ರಿ ಎಂಟು ಮುಕ್ಕಾಲು ಈಗ.
ಇಲ್ಲ, ಆರು ಕಾಲು ಇಲ್ಲಿ ನಮ್ಗೆ.
ಎಲ್ಲಿ ನೀವಿರೋದು?
ನಾವು ತುಮಕೂರು.
ನಾವು ಎಲ್ಲಿರೋದು?
ಒಟ್ನಾಗ ಈಗ ಆರು ಕಾಲು
ಬೆಳಗ್ಗೆನ ಸಾಯಂಕಾಲನೋ?
ಬೆಳಿಗ್ಗೆ.
ಈಗ ಗಿರಾಕಿಗಳು ಯಾವ ಸಿಕ್ಲಿಲ್ವಣ?
ಇಲ್ಲ ಗಿಡ ಓ ನನಗೆ ನೂರಕ್ಕೆ ನೂರು ಪಕ್ಕ ಆಯ್ತು. ಹೇಳಿ
ಅಲ್ಲ, ಗಿರಾಕಿಗಳು ಸಿಕ್ಲಿಲ್ವ ನುಗ್ಗೆ ಮರಕ್ಕೂ ಪರಂಗಿನ ಗಿಡಕ್ಕೆ?
ಹೇಳಿ
ಏನ್ ಹೇಳಿ?
ಹೇಳಿ
ನರಸಿಂಹಸ್ವಾಮಿ ಮೇಲೆ ಆಣೆ ಮುಂದಕ್ಕೆ ಮಾತಾಡ್ಲಿಲ್ಲ ಅಂದ್ರೆ ನರಸಿಂಹಸ್ವಾಮಿ ನಿಮ್ಮ ಮನೆ ಹಾಳು ಮಾಡ್ಬಿಡ್ಲಿ.
ಸ್ವಾಮಿ. ಯಾರ ತಿಕ್ಲಂತ ಮಾತಾಡ್ತೀವಿ ಸ್ವಾಮಿ, ಆಮೇಲೆ ಹಂಗಾಗಿ ನಮ್ಮ ಮನೆಯನ್ನ ಇದು ಮಾಡಿ ಸ್ವಾಮಿ, ನಮ್ಮ ಮನೆ ಎದುರು ಕದ್ರಿ ನರ್ಸಿ ಸ್ವಾಮಿ. ಯಾರ ತಿಕ್ಲಂತ ಮಾತಾಡ್ತಾ ಇದ್ದೀವಿ ಸ್ವಾಮಿ. ಎಲ್ಲ ನಿಮ್ ಪಾ
ಮಾತಾಡ್ಲಿಲ್ಲ ಅಂದ್ರೆ ನರಸಿಂಹಸ್ವಾಮಿ ಮೇಲೆ ಆಣೆ.
ಎಲ್ಲ ನಿಮ್ ಪಾದಕ್ಕೆ ಕೇಳಿ ಸ್ವಾಮಿ, ನರ್ಸಿಸ್ಸು ನಮ್ಮ ಮನೆ ದೇವ್ರೆ. ಯಾರ ತಿಕ್ಲಂತ ಮಾತಾಡೋದ್ರಿಂದ ಹಿಂಗೆ ಇದಾಯ್ತು ಸ್ವಾಮಿ. ಸಕಲಿಷ್ಟು ಅಪರಾಧ ನೀವೇ ಮನ್ನಿಸ್ತೀವಿ ಸ್ವಾಮಿ. ಹೇಳಿ ಸ್ವಾಮಿ, ಹೇಳಿ.
ಹೇಳಪ್ಪ, ಇದಕ್ಕೆ ಸಿಕ್ ಸಿಕ್ಲಿಲ್ವಾ
ಏನ್ ಹೇಳು?
ನುಗ್ಗೆ ಮರದಾಗ ಪರಂಗಿನ ಗಿಡದ ಯಾರು ಗಿರಾಕಿ ಸಿಕ್ಲಿಲ್ವಣ?
ಹೇಳಿ
ಹೇಳು.
ಹೇಳಿ.
ನರಸಿಂಹಸ್ವಾಮಿ ತಾಯಿ ಸಿಗಂದೂರು ಚೌಡೇಶ್ವರಿ, ಇವ್ರ ಮನೆಗ್ ಬೆಳಗ್ಗೆ ಏನಾನ ಒಂದ್ ಕೆಟ್ಟದಾಗಾಗ ಮಾಡವ.
ಹ್ಮ್ ಇವಾಗ ಇನ್ನೊಂದ್ ಎರಡೇ ಎರಡು ನಿಮಿಷ ಹೊಸ ಕಿಕ್ಕ ಕಿಕ್ಕ ನೋಡು ಮಗ. ಹೇಳಿ.
ನರಸಿಂಹಸ್ವಾಮಿ ತಾಯಿ ಸಿಗಂದೂರು ಚೌಡೇಶ್ವರಿ ತಾಯಿ ಮಾರಮ್ಮ, ದಂಡಿ ಮಾರಮ್ಮ, ಅಟ್ಟಿಲಕ್ಕಮ್ಮ, ಜಲಗಿರಿ ಅಮ್ಮ, ಇವ್ರಿಗೆ ಬೆಳಗ್ಗೆ ಒಂದು ಕೆಟ್ಟದಾಗಂಗ್ ಮಾಡಮ್ಮ.
ಇದು ಮಧುಗಿರಿ ದಂಡಿ ಮಾರಮ್ಮ,
ಅದನ್ನು ಹೇಳಿದ್ದು.
ಗೊರವನಹಳ್ಳಿ ಗೊರವನಹಳ್ಳಿ ಅಮ್ಮ, ಗೊರವನಹಳ್ಳಿ ಗೊರವನಹಳ್ಳಿ ಅಮ್ಮ.
ಲೇ ನಮಗ್ ಗೊತ್ತೈತೆ, ನಾವು ಕೇರಳ ತಕ ಹೋಗಿ ಮಾಡ್ಸ್ಕೊಂಬತ್ತೀವಿ ಕೊಳ್ಳೆಗಾಲತಕ್ಕೆ.
ಇದು ಆ, ಮೈಸೂರು ಆ, ಮಹಿಷಾಸುರ ಸಂಹಾರ ಮಾಡಿ ಚಾಮುಂಡೇಶ್ವರಿ.
ನಮಗ್ ಗೊತ್ತೈತ್ ಕಣಲ್ಲ.
ಹಾ,
ಈಗ ಕಾಂಗ್ರೆಸ್ ಗಿಡ ಗಿರಾಕಿ ಐತೋ ಇಲ್ವಲ್ಲ ಹೂವಕ್ಕೆ?
ಇದು ವಿಧಾನಸೌಧದಾಗ ಅವ್ರೆ ಇವ್ರು ಯಡಿಯೂರಪ್ಪರು ಯಡಿಯೂರಪ್ಪರ್ದ ಅಂತಾರೆ ನೋಡಿ.
ಏನ
ಇದು ಅದೇ ಈ ಮೂಗ್ಬಟ್ಟು ಕಾಂಗ್ರೆಸ್.
ಹೌದಾ?
ಹಾ
ಇಲ್ಲ, ಮೊನ್ನೆ ಅರ್ಧ ಯಾರ ಅರ್ಧ ಎಕರೆ ತಗೊಂಡೋದ್ರು.
ಹಾ
ಆಮೇಲೆ ಅರ್ಧ ಎಕರೆ ತಗೊಂಡೋದ್ರು, ಅದೇನೋ ಕದ ಮಾಡಿಸ್ತಾರಂತಲ್ಲ, ಕದಕ್ ಬೇಕು ಅಂತೇಳಿ.
ಅನ್ಲೇ ಇಲ್ಲ.
ಏನ್ ಕಂತೀಣ?
ಅದ ಇನ್ನ ಇಷ್ಟೊತ್ತಾದ್ರೂ ಒಂದ್ಲೇ ಇಲ್ಲ ಅಂತ.
ಅಲ್ಲ, ಯಾರೋ ಬಂದು ಬೆಂಗಳೂರಿನವರು
ಹ್ಮ್
ಅರ್ಧ ಎಕರೆ ಕ ಇದು ಪರಂಗಿ ಗಿಡ ಅರ್ಧ ಎಕರೆದು ನುಗ್ಗೆ ಮರ ತಗೊಂಡು ಅಲ್ಲೇ ಕುಯ್ಸ್ಕೊಂಡು ಅಲ್ಲೇನೆ ಇದ್ರ ಹತ್ರ ನಮ್ಮ ಹತ್ರನೇ ಇದನ್ನ ತಗೊಂಬಂದು ಕಟಿಂಗ್ ಮಿಷಿನ್ನು ಎಲ್ಲ ಕದಕ್ಕೆ ಕಿಟಕಿಗಳಿಗೆ ದೊಡ್ಡ ದೊಡ್ಡ ಹಲ್ಗೆಗಳು ಮಾಡ್ಕೊಂಡು ತಗೊಂಡು ಹೋದ್ರಣ.
ಹಾ ಇನ್ನ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ.
ಆಮೇಲೆ ಕೊತ್ತಂಬರಿ ಮರ ಬಂದ್ರು, ಕೊತ್ತಂಬರಿ ಮರ ಒಂದ್ ಲಕ್ಷದ ಎಂಬತ್ ಸಾವಿರ ರೂಪಾಯಿ ಕೇಳಿದ್ರಣ್ಣ ಮರ ಕೊತ್ತಂಬರಿದ.
ಹಾ
ನಾವ್ ಕೊಡಲ್ಲ, ಎರಡು ಇಪ್ಪತ್ತು
ಒಂದು ಒಂದು ಲಕ್ಷದ ಎಷ್ಟು
ಎಂಬತ್ ಸಾವಿರ ರೂಪಾಯಿ ಕೇಳಿದ್ರು ಮರ.
ನಿನ್ನ ಒಂದು ಲಕ್ಷದ
ಒಂದ್ ಲಕ್ಷದ ಎಂಬತ್ ಸಾವಿರ ಕೇಳಿದ್ರು ಕೊತ್ತಂಬರಿ ಮರ. ಇದು ಅಲ್ಲೋ, ಕೊತ್ತಂಬರಿ ಮರ ಒಂದ್ ಲಕ್ಷದ ಎಂಬತ್ ಸಾವಿರ ರೂಪಾಯಿ ಕೇಳಿದ್ರು.
ಹಾ ಹಾ
ಇಲ್ಲಪ್ಪ, ಬೇಕಾದ್ರೆ ಆ ರೇಟ್ಗೆ ಬೇಕಾದ್ರೆ ಪುದೀನದ ಮರ ಕೊಡ್ತೀವಿ, ಬೇಕಾದ್ರೆ ತಗೊಂಡೋಗಿ ಅಂದ್ರೆ ಪುದೀನದ್ ಬೇಡ ಕೊತ್ತಂಬರಿದಾದ್ರೆ ಕೊಡಿ ಅಂತ ಅಂದ್ರು.
ಇನ್ನ ಬಡ್ಕೊಳ್ಳೇ ಇಲ್ಲ ನೀವು,
ಹಾ,
ಇನ್ನ ಬಡ್ಕೊಳ್ಳೇ ಇಲ್ಲ.
ಏನ್ ಬಡ್ಕೊಂಡ್ಲೇ ಇಲ್ಲ?
ಅದೇ ನಾನು ಆಗ್ಲೇ ಅಂತ ಬಡ್ಕೊಳ್ಳೇ ಇಲ್ಲ.
ಏನಕ್ ಬಡ್ಕಣನ್ರಿ, ನಮ್ಗೇನ್ ಹುಚ್ಚಿಡ್ತೈತಾ? ಅಲೋ
ಇದು ನನ್ ನನಗೇನ ಹುಚ್ಚು ಹುಚ್ಚಿಡ್ದೈತು
ಅಲೋ ಅಣ್ಣಯ್ಯ,
ಅಲ್ಲಿ ಇಷ್ಟೊತ್ತಾದ್ರೂ ಬಡ್ಕೊಳ್ಳಿಲ್ಲ ಅಂತ ಕೇಳ್ದೆ.
ಅಣ್ಣಯ್ಯ ನೀನು ಅವೆಲ್ಲ ಬಿಡು, ಬೇಕಾದ್ರೆ ಹತ್ತು ಎಕರೆಗೆ ಅದು ಬಳ್ಳಾರಿ ತಾವ್ ದಾಸವಾಳದ ಗಿಡ ಐತೆ, ಅದ್ ನೋಡ್, ಅದನ್ನ ಯಾರನ್ನ ತಗೊಳಂಗಿದ್ರೆ ನೋಡೋಣ ಯಾವ್ದಾನ ಒಂದ. ಆ ಮಂತ ಕೂತ್ಕೊಂಡ್ ಕಾಲ ಕಳಿತೀಯಪ್ಪ, ಯಾವ್ದೋ ಒಂದ್ ಗಿರಾಕಿ ಹುಡುಕ್ಲಿಲ್ಲ.
ನಾವು ದಾಸವಾಳದ ಗಿಡನೂ ಇಲ್ಲ, ನೀವ್ ಹೇಳಿದಲ್ಲ ಆ ಈ ಕಡೆಗೆ ಯಾವ ವ್ಯಾಪಾರನೇ ಇಲ್ಲ.
ಹಾ ಹಾ
ಅವು ಖಂಡಿತಕ್ಕೆ ಇದನ್ನ ಹುಚ್ಚೂರ್ ಹಿಡ್ಕೊಂಡು ಹೋಗೋದು, ಫೋನ್ ಮಾಡಿ ಕರ್ಸ್ಕೊಂಡ್ಬಿಟ್ಟು ಹತ್ತಿ ಇಲ್ದಂಗೆ ಹಿಡ್ಕೊಟ್ಬಿಡ್ತಾರ.
ಹಾ
ಅದ್ರೊಳಗೆ ದೀಪಾವಳಿ ಹಾಕ್ಬಿಡ್ತಾರ. ಅವಕ್ಕೆಲ್ಲ ವ್ಯಾಪಾರ ಕೇಳಕ್ ಹೋದ್ರು.
ಈ ಪ್ರಾಕ್ಟೀಸಿಗೆ ಬಂದೆ ಬುಗುಂಡಳ್ಳಿ.
ನಾನು ಕಿಶೋರು,
ಹಾ,
ನಾನ್ ಕಿಶೋರು.
ನಿಮ್ಮ
ನಿಮ್ಮ ಅಮ್ಮ ನೀವು.
ಅಣ್ಣ ಒಂದ್ ನಿಮಿಷ ತಡಿಯೋಣ, ಒಂದ್ ನಿಮಿಷ ತಡಿಯೋಣ, ನಿನ್ ಕಾಲ್ ಮುಗಿತೀನಿ, ಫೋನ್ ಕಟ್ ಮಾಡ್ಬೇಡ. ಏನ್ ಗೊತ್ತಾ, ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಬರ್ತಡೆ.
ಹಾ. ಹಾ.
ಫೆಬ್ರವರಿ ಮೂವತ್ತನೇ ತಾರೀಕು ನಂದು ಡೆಟ್ ಇದೆ.
ಹಾ.
ಅಣ್ಣ. ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಹುಟ್ಟಿದ ದಿವಸ, ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ತಿದ ದಿವಸ.
ಓ. ಹಾ.
ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಣ್ಣ.
ಎಲ್ಲಿ, ಯಾವ ಊರಾಗೆ?
ಅಣ್ಣ ಇಲ್ಲೇ ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ ಅಣ್ಣ.
ಹಾ.
ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ.
ಬಿಲ್ಲಿನಹಳ್ಳಿ?
ಹಾ, ಪಿಲ್ಲಿಗಲ್ಲಿ.
ಪಿಲ್ಲಿಗಲ್ಲಿ.
ಹಾ, ಪಿಲ್ಲಿಗಲ್ಲಿ ಅಂತ ಊಟ ಐತೆ, ಊರೈತೆ.
ಯಾ- ಎಲ್ಲ ಯಾವ ಕಡೆ ಬರೋದು ಅದು?
ಅದ್ ಯಾವ ಕಡೆಗೂ ಬರಲ್ಲ, ಅಲ್ಲೇ ಇರುತ್ತೆ.
ಅಲ್ಲ, ಯಾವ ಕಡೆ ಹಿಂಗೆ ಕುಣಗಲ್ ಕಡಿಕೋ, ಬೆಂಗಳೂರು ಕಡಿಕೋ, ಚೋಳೂರ್ ಕಡಿಕೋ ಅಂತ.
ಹಾ ಹಾ, ಇಲ್ಲ, ಈ ಗೂಳೂರ್ ಕಡಿಕೆ.
ಗೋವಾ ಹಂಗಂದ್ರೆ ಗೊತ್ತಾಗುತ್ತೆ.
ಹಾ, ಅಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಹುಟ್ಟಿದ ದಿವಸ,
ಎಷ್ಟು ಕಿಲೋಮೀಟರ್? ಹಾ. ಹಾ.
ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ತಿದ ದಿವಸ.
ಹಾ.
ಆಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ, ಇನ್ನೂ ಸಖತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು.
ಆಯ್ತ್ ಬಿಡ್ರಿ. ಅಯ್ಯೋ, ನಮ್ಮ ಆಶೀರ್ವಾದ ಏನ್, ತಂದೆ ತಾಯಿ ಆಶೀರ್ವಾದ ತಾಳ್ರಿ, ಅಣ್ಣ ತಮ್ಮದಿರ ಆಶೀರ್ವಾದ, ಸ- ಸಂಬಂಧಿಕರ ಆಶೀರ್ವಾದ.
ಅಣ್ಣ ಅಣ್ಣ ನಿಮ್ಮಂತವ್ರ ಆಶೀರ್ವಾದ ತಗೊಂಬೇಕಣ್ಣ. ಯಾಕೆ ನಿಮ್ಮಂತವ್ರ ಆಶೀರ್ವಾದ ತಗೊಂಬೇಕಣ್ಣ ನಾವು?
ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡವ್ರಿಗೆ.
ಅಣ್ಣ ಇರ್ಲಿ ಅದೆಲ್ಲ.
ಹಾ.
ಫೆಬ್ರವರಿ ಮೂವತ್ತನೇ ತಾರೀಕು ಮಾತ್ರ ಮಿಸ್ ಮಾಡ್ಬೇಡಕಣ್ಣ.
ಆಯ್ತು ಹೇಳಿ ಸ್ವಾಮಿ, ಆಯ್ತು ಆಯ್ತು, ಬರ್ತೀನಿ ಹೇಳ್ರಿ.
ಇದು ಫೆಬ್ ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು, ನಾಳೆಗೆ ಇಪ್ಪತ್ತೊಂಬತ್ತು.
ಓ.
ನಾನು ಫೆಬ್ರವರಿ ಮೂವತ್ತನೇ ತಾರೀಕು ನಾನು ಸತ್ತಿದ ದಿವಸ ಅವತ್ತು.
ಆಯ್ತು ಸ್ವಾಮಿ, ಆಯ್ತು ಆಯ್ತು, ಖಂಡಿತ ಬರ್ತೀನಿ ರೀ. ಯಾವ ಊರು ಅಂದ್ರೆ?
ಆ
ಯಾವ ಊರು ಅಂದ್ರೆ?
ಆ, ಪಿಲ್ಲಿಗಲ್ಲಿ.
ಇಲ್ಲಿಗಲ್ಲಿ. ಓ ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಹ್ಮ್, ಪಿ ಹಾ ಮೂವತ್ತನೇ ತಾರೀಕು, ಫೆಬ್ರವರಿ ಮೂವತ್ತನೇ ತಾರೀಕು.
ಆಯ್ತು ಆಯ್ತು, ಬರ್ತೀನಿ ಸ್ವಾಮಿ.
ಫೆಬ್ರವರಿ ಮೂವತ್ತನೇ ತಾರೀಕು. ಆಮೇಲೆ ಅಣ್ಣ ಫೆಬ್ರವರಿ ಮೂವತ್ತೊಂದಕ್ಕೆ ಇನ್ನೊಂದು ಫಂಕ್ಷನ್ ಐತೆ.
ಏನ್ ಏನ್ ಫಂಕ್ಷನ್?
ಅವನು ನರಸಿಂಹಾಜಿ ಬಳ್ಳಾಪುರ ಅಂತ ಅವ್ರು ಸತಿ ದಿವಸ ಅವತ್ತು, ಫೆಬ್ರವರಿ ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು.
ಹಾ.
ಹಾ, ಬರ್ಬೇಕಣ್ಣ ನೀವು ಕ- ಖಂಡಿತ.
ಗ್ಯಾರಂಟಿ ಬರ್ತೀನಿ ಸ್ವಾಮಿ. ಅದು ಆ, ನನಗೆ ಒಂಚೂರು ಬ- ಇನ್ನು ಇನ್ನು ನಾಳೆ ಹಿಂಗ್ ಇಂಥ ದಿನ ಅನ್ನುವಾಗ ಹಿಂಗೆ ಬ- ಬರ್ಬೇಕು ಅನ್ನುವಾಗ ಒಂದ್ ಫೋನ್ ಹಾಕಿ ಸ್ವಾಮಿ, ಖಂಡಿತ ಬರ್ತೀನಿ.
ಅದೇ ಅವ್ರದ್ದು ಮೂವತ್ತೊಂದನೇ ತಾರೀಕು ನರಸಿಂಹಾಜಿ ಬಳ್ಳಾಪುರ ಅವ್ರದ್ದು ತಿಥಿ ಐತಣ್ಣ.
ಆ.
ನರಸಿಂಹಾಜಿ ಬಳ್ಳಾಪುರ ಅವ್ರದ್ದು ತಿಥಿ ಐತೆ ಮೂವತ್ತೊಂದನೇ ತಾರೀಕು.
ನೀವ್ ಯಾರು ಹೇಳಿ? ಅಯ್ಯ ನೀ ತಾಯಿನ ನಿಮ್ಮ ಅಮ್ಮನ್ನ ಹಾಕಿ ನಂದೇನ ಮೂವತ್ತೊಂದನೇ ತಾರೀಕು ಚೀಟಿ ಅಂತ, ಮೂವತ್ತೊಂದನೇ ತಾರೀಕು.
ಅಣ್ಣ.
ಅಲ್ಲ, ನೀನ್ ಎಷ್ಟು ಜನ ಕೊಟ್ಟಿರೋ ನನ್ನ ಮಗನಲ್ಲ ನೀನ್ ನಮ್ ತಾ- ನೀ ತಾಯಿನ ಕ್ಯಾಯ. ಹ್ಮ್ ನಮ್ಮ ನೀ ನನ್ನ ಎದುರಿಗೆ ಮಾತಾಡ್ಬೇಕಾಯ್ತು ನಿಮ್ಮ ಅಮ್ಮ ನೀನು.
ನರಸಿಂಹಣ್ಣ.
ಫೋಟೋ ನೋಡ್ತಾ ಇದ್ದೀನಿ.
ಬರೀ ಇಷ್ಟೊತ್ತಾದ್ಮೇಲೆ ಬರೀ ಇದೇನ ನಿಂದು?
ಫೋಟೋಗಳು ನೋಡ್ತಾ ಇದ್ದೀನಿ.
ಬಟ್ಟೆ ಬಿಚ್ಚಾಕಿರವ?
ಹ್ಮ್.
ಎಷ್ಟು ನೋಡಿದೆ ಇಲ್ಲಿವರೆಗೂ?
ಏಳು, ಆರು.
ಆರು.
ಹ್ಮ್.
ಯಾರ ಬಾಬು ಎಲ್ಲ?
ಹಾಂ,
ಆ
ಯಾರವ ಫೋಟೋಗಳು?
ಯಾರೋ
ಯಾರು ಕಳ್ಸೋದು ಅವೆಲ್ಲ ನಿನಗೆ?
ಯಾರೋ
ಥೂ, ಪೋಲಿನಪ್ಪ ನೀನು. ಆ ಥರ ಎಲ್ಲ ಫಿಲಮ್ ನೋಡಬಾರ್ದು. ಏನು?
ನೀವ್ಯಾರು ನೀವ್ಯಾರು?
ಹಾಂ, ಹೋಗು. ಥೂ, ನೀನು ಪೋಲಿ ಅಂದರೆ ಪೋಲಿ ನೀನು. ಸುಮ್ಮನೆ ನೋಡೋಕೆ ಬೆಳಗ್ಗೆ ಹೊತ್ತು ಮಾತ್ರ ಏನು ದೊಡ್ಡ ಇವ್ನಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು ನೋಡ್ತೀಯ. ಥೂ, ಕಳ್ಳ.
ನಾವು ಸಾಕೇ ಇಲ್ಲ ಕೋಳಿನ.
ಹಾಂ,
ಕೋಳಿ ಸಾಕೇ ಇಲ್ಲ.
ಕೋಳಿ
ಹ್ಮ್.
ಯಾಕೆ?
ಏನಂದಿದ್ ನೀವು?
ಪೋಲಿ ಪೋಲಿ
ಕೋಳಿ
ಪೋಲಿ.
ಕೋಳಿ ಇಲ್ಲ, ನಮ್ಗೇನಿಲ್ಲ.
ಹಾಂ,
ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ.
ಏನು?
ಪೋಲಿ.
ಹೌದಾ?
ಹ್ಮ್, ಪೋಲಿ ಪೋಲಿ ಅಂತ ಪೋಲಿಯೋ ಹಾಕ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀಯಲ್ಲ ನೀನು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? ಹನ್ನೊಂದುವರೆ.
ಹ್ಮ್
ಹಾಂ, ಏನಕ್ಕೆ ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳನ್ನ ಅವನ್ನ?
ಹ್ಮ್ ಹ್ಮ್
ಹಾಂ,
ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.
ಕಟ್ಟೆ ಬೇರೆ ಐತೆ.
ಹ್ಮ್,
ಎಲ್ಲಿ?
ಅಲ್ಲಿ ನಮ್ಮ ಬೊಗುನಳ್ಳಿ ಹತ್ರ
ಅಲ್ಲಿ ಯಾಕೆ ಹೋಗ್ತೀಯ ನೋಡೋಕ್ಕೆ?
ಬಾತ್ರೂಮ್.
ಓಹೋ, ಬಾತ್ರೂಮ್ಗೆ ಹೋಗೋ ನಂಗೆ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ? ಹಾಂ,
ನೋ,
ಬೆ ಕಣ್ಣು ಕಾಣಲ್ಲ ನಂಗೆ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯ.
ಇದು ನೆರಳಿರ್ತೈತೆ, ಆಮೇಲೆ ಕನ್ನೋಡ್ಕ.
ಹ್ಞೂ ಹ್ಞೂ.
ಹ್ಮ್, ಅಲ್ಲಿ ಫುಲ್ ನೆರಳಿರ್ತೈತೆ. ಇದು ತೋಪು, ಅದು ಹಂಗೆ ತೋಪು.
ನೋ, ಯಾರು ಬರಲ್ವ ಅಲ್ಲಿ?
ಹ್ಮ್
ಅಲ್ಲಿ ನೋಡ್ಕೊಂಡು ಏನು ಕೈ ಕೆಲಸ ಮಾಡ್ಕೊಂತೀಯ?
ಹ್ಮ್ ಏನಿಲ್ಲ.
ಹ್ಞೂ, ಅವಾಗ ಅಲ್ಲ, ಅವಾಗ ಹಂಗೆ ನೋಡ್ತೀಯಲ್ಲ, ನಿಂಗೆ ಟೆನ್ಷನ್ ಆಗಲ್ವಾ ಜಾಸ್ತಿ?
ಹ್ಮ್ ಇದು ಬಾಯಿ ಬಿಡ್ಕೊಂತೀನಿ.
ಯಾಕೆ?
ಮತ್ತೆ ಇದಾದಾಗ
ಹಾಂ,
ಏನನ್ನ ಒಂಥರ ಆದಾಗ ಬಾಯಿ ಬಿಡ್ಕೊಂತೀನಿ.
ಏನಂತ?
ಅಂತ.
ಹ್ಞೂ, ಏನಕ್ಕೆ ಆ ಥರ ಮಾಡ್ಕೊಳೋದು ನೀನು?
ಅಲ್ಲಿ ಅದ್ರಾಗ ಒಂದ್ ಗಂಧ ಇರ್ತಾರಲ್ಲ, ನಾನು ಹಂಗ ಅಂತೀನಿ.
ಹ್ಞೂ, ಒಬ್ಬನೇ ಹೋಗ್ತೀಯ ಒಟ್ಟಂಗೆ ನೋಡೋಕ್ಕೆ?
ಹ್ಮ್
ಯಾರನ್ನೂ ಕರ್ಕೊಂಡು ಹೋಗಲ್ಲ?
ಹ್ಮ್
ಇಷ್ಟೊತ್ತಾಗ ನೋಡ್ತಿಲ್ಲ, ಮನೆಗೆ ಯಾರು ನೋಡಲ್ಲ, ಬೈಯಲ್ವಾ?
ಹ್ಮ್ ಇದು ಪೂರ್ತಿ ಇದು ತಲ್ಮಟ್ಟೆ ಮರೆಯಕ್ಕೆ ಅಂತೀನಿ.
ತಲ್ಮಟ್ಟೆ ಮರಿಕೊಂಡು ಬೆಸಿಟ್ ಗೊಬ್ಬರ ಹಾಕೊಂಬಿಡ್ತೀಯ.
ಹ್ಮ್.
ಈಗ ಟೆನ್ಷನ್ ಆಗ್ಬಿಟ್ರೆ ಏನು ಮಾಡ್ತೀಯ?
ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಂತೀನಿ.
ಹಾಂ, ಥೂ, ನೀನು ಮೊಬೈಲಾಗ ಅವೆಲ್ಲ ನೋಡೋದು ಬಿಟ್ಟು ರಿಯಲಾಗೆ ನೋಡು.
ಹ್ಮ್ ಅದಿದು ಇದು ಆಂಧ್ರ ಪ್ರದೇಶ ನಾಲ್ಕು ಜನ ಡಮಾರ್.
ಏಯ್, ಮದುವೆ ಆಗೈತಲ್ಲಪ್ಪ ನಿಂಗೆ?
ಹಾ.
ಹ್ಞೂ.
ಇದು ಚಾಪೆ.
ಏನು ಚಾಪೆ?
ಆಚೆ ಕಡೆ ಒಪ್ಪಾರು.
ಯಾಕೆ?
ಮಕ್ಕಳು ಮದುವೆಗೆ ಬಂದವು.
ಮಕ್ಕಳು ಮದುವೆಗೆ ಬಂದರೆ ಅದಕ್ಕೂ ಏನು ಸಂಬಂಧ?
ಮನೆ ಕಟ್ಸು.
ಹ್ಞೂ.
ಆಮೇಲೆ ಇದು ಇಲ್ಲ ಕೂಲಿ ಮಾಡಿ ತಂದಾಕು.
ಹ್ಞೂ.
ಹ್ಮ್.
ನೀನು ಕು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ನೀನು?
ಇಲ್ಲ.
ಯಾಕೆ?
ಮನೆ.
ಏನು ಮನೆ?
ಊಟ.
ಹಾಂ.
ನಿದ್ದೆ.
ಹಾಂ.
ಮನೆ.
ಹಾಂ.
ಊಟ.
ಹಾಂ.
ನಿದ್ದೆ.
ಅಷ್ಟೇ?
ಹಾ.
ಫೈನಾನ್ಸ್ ಬಿಟ್ಟಿದೆಯಲ್ಲ, ದುಡ್ಡಾಗ ಮನೆ ಕಟ್ಸು.
ಈ ಸಂಘ.
ಹಾಂ.
ಚಿಕನ್ನು.
ಹಾಂ.
ಮಟನ್ನು.
ಹಾಂ.
ಚೀಟಿ.
ಹ್ಞೂ.
ನಾವೆಲ್ಲ ದೇವಸ್ಥಾನ.
ಹ್ಞೂ, ಮಕ್ಕಳು ಫೀಸು.
ಫೀಸು.
ಹಾಂ.
ಹ್ಮ್ ಅಷ್ಟೆ.
ಅಲ್ಲ, ಎಷ್ಟು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಬಿಟ್ಟಿದ್ದೀಯೇನೋ, ಅಷ್ಟು ಅಷ್ಟೊಂದು ದುಡ್ಡು ಸಾ ಎಲ್ಲ ಖರ್ಚು ಮಾಡಿಬಿಡ್ತೀಯ?
ಹ್ಮ್
ಹಾಂ.
ಫೈನಾನ್ಸ್ ಬಿಟ್ಟಿರೋದು ಹೇಳಿದ್ರೆ
ಹಾಂ.
ಸುಮ್ಕಿರೋ ತಾಂಡು ಕಲ್ತಾನ್ ಚಚ್ಕೊಂಡಂಗೆ.
ಯಾಕೆ?
ನನ್ಗೆ ಆಚಾರ.
ಏನು ಏನಾಯಿತು?
ಸುಮ್ಕಿತ್ತಲ್ಲ,
ಹಾಂ.
ಆ ಅದನ್ನ ಕಲ್ಮೆಗೆ ಚಚ್ಕೊಂಡು ಗಾಯ ಮಾಡ್ಕೊಂಡ್ರು.
ಅರ್ಥ ಆಗಲಿಲ್ಲ ನಂಗೆ, ಕರೆಕ್ಟಾಗಿ ಅರ್ಥ ಆಗಂಗೆ ಹೇಳು.
ಅರ್ಥ ಆಗೋದೇ ಬೇಡ ಅದು ಯಾರಿಗೂ, ಅದನ್ನ ಅದನ್ನ ಮಾಡೋದು ಬೇಡ.
ನನ್ನ ಪ್ರಕಾರ ನೀನು ಹೇಳ್ತಿರೋದು ನೋಡಿದ್ರೆ ಮನೆಗಿರೋದೇನೋ ಮಾರ್ಬಿಟ್ಟು ಫೈನಾನ್ಸ್ ಮಾರಕ್ಕೆ ಹೋಗಿದ್ದೆ, ಅದ್ರಾಗ ಲಾಸ್ ಆಗಿರಂಗೆ ಐತಲ್ವಾ?
ಹ್ಮ್. ಹ್ಮ್ ನೋಡಿ, ನೀವು ಅದ್ರಾಗೆಲ್ಲ ಓಡಾಡಂಗಿದ್ರೆ ಕಣಕ್ಕ.
ಹ್ಞೂ, ಹಂಗೆ ನೀನು ಎಲ್ಲ ನನ್ನಂಗೇನೆ ಮನೆಗಿರೋ ದುಡ್ಡು ಒಡವೆನೋ ತಗೊಂಡಾಗ ಅಡ ಇಕ್ಬಿಟ್ಟು, ಇಲ್ಲ ಮನೆಗಿರೋ ದುಡ್ಡು ಫೈನಾನ್ಸ್ ಬಿಟ್ಟಿದ್ಯಾ ಏನೋ, ಎಲ್ಲರೂ ದುಡಿತಾರೆ ನಾನು ದುಡಿದು ಬಿಡೋಣ ಅಂತ.
ಹ್ಮ್ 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 ಹಾ, ಒಡವೆ ಒಡವೆ.
ಹ್ಞೂ, ಕೇಜ್ ಕೆಮ್ಮಣ್ಣಿಕ್ಕವ್ರೆ.
ಹ್ಮ್.
ಎಲ್ಲೆಲ್ಲಿಗೆ ಇಕ್ಕಿದ್ರು ಕೆಮ್ಮಣ್ಣು?
ಹ್ಮ್ ಹಿಂದಗಡಿಗೆ ಸುಣ್ಣ ಹಾಕ್ಯವ್ರೆ.
ಹಾಂ.
ಹ್ಮ್ ಮುಂದಗಡಿಗೆ ಮುಗ್ಗಿ ಹತ್ತಿ ಹಾಕ್ಯವ್ರಿ.
ಹ್ಞೂ, ಅದೇ ಮಂತಕ್ಕೆ ಹೋದ್ರೆ ನಮ್ಗೆ ಹೇಳ್ತಾರಲ್ಲ, ಯಾರನ್ನು ಕೇಳ್ಕೊಟ್ಟಿದ್ದೆ, ನಮ್ಮನ್ನು ಕೇಳ್ಕೊಟ್ಟಿದ್ದ, ಎಲ್ಲಿ ವ್ಯವಹಾರ ಮಾಡಿದ್ರೆ ಅಲ್ಲೇ ವ್ಯವಹಾರ ಮಾಡ್ಕೊಳ್ರಿ, ನಾವೇನೋ ಹಿಂಗೆ ಆದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾರಲ್ವಾ?
ಹ್ಮ್ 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 ಹಂಗ ಕೆಲಸ ಕಾರ್ಯಕ್ಕೆ ಹೋಗೋರು ಕುಡ್ದು ಕುಡ್ದು ಮನೆ ತಾವ್ ಕುತ್ಕೊಂಡ್ ಕುಡ್ದು ಗಂಡ ಹೆಂಡತಿ ಉಯ್ದಾಟ ತಂದಿಕ್ಕಿದ್ರ ಅಂತ.
ಹ್ಞೂ ಹ್ಞೂ.
ಹ್ಮ್ ಹಂಗೆ ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗೋರು. ಈಗ ಎಲ್ಲ ಸಾಯಂಕಾಲದಾಗ ಒಂದು ಹೊತ್ತು ಕುಡಿದು ಬರೋರು.
ಹಾಂ, ನೀನು ದುಡ್ಡು ಕೊಟ್ಟವ್ರು ನಾಳೆ ಮಾಡಿದ್ಯಾ?
ಹೇಳ್ ಹ್ಞೂ ನೆನ್ನೆ ದಿನ ಒಂದು ಅಮ್ಮ ಬೈತು. ಸುಮ್ಮ
ಎಲ್ಲಿ?
ಅಗಲ್ಗುಂಟೆ.
ಏನಂತ?
ಏನು ನಮ್ಮ ಹೆರಿಗೆ ಮಾಡ್ಕೊಳಕ್ಕೆ ದುಡ್ಡಿಲ್ಲ ಅಂತ ಇಸ್ಕೊಂಬಂದಿದ್ರ ಅಥವಾ ಮಗಳು ಮದುವೆ ಮಾಡ್ಬೇಕು ಅಂತ ದುಡ್ಡು ಇಸ್ಕೊಂಬಂದಿದ್ರ, ಕುಡಿದು ಬಿದ್ದವನ್ ನೋಡು ಒಂದು ಕಿತ್ಕೊಂಡು ಹೋಗು ಅಂತ.
ಹ್ಞೂ. ಅವಾಗ ಏನಂದಿ ನೀನು?
ಬಿಡವ ಆಯ್ತು ತೆರಿಗೆ ಬರ್ತೀನಿ, ನಂಗೆ ಗೊತ್ತಾಗ್ಲಿಲ್ಲ ಅಂತ.
ಹ್ಞೂ ಹ್ಞೂ.
ಹ್ಮ್
ಅವಾಗ ನಿಂಗೆ ಹೊಟ್ಟೆಗೆ ಬೆಂಕಿ ಹಾಕ್ದಂಗೆ ಆಗ್ಬಿಡೈತಲ್ವ?
ತುಳಿದ್ಬಿಟ್ಟು ಬರೋಣ ಅನ್ನೋ ಸತ್ಗೆ ತುಳ್ದನ ಅನ್ನಂಗೆ ಆಯ್ತು.
ಈಗ ಒಟ್ಟು ಎಷ್ಟು ಉಂಡೆ ಉಂಡೋಗೈತಣ್ಣ ನಿಂದು? ಹಾಂ
ನಿದ್ದೆನೆ ಬರಲ್ಲ ಅಚ್ಚುಕಟ್ಟಾಗಿ ಇಷ್ಟೊತ್ತಿಗೆ ಮನೆ ಕಣಿ ಅವಾಗ.
ಹಾಂ
ಹ್ಮ್ ಒಂದ ಮಾಡಂಗಾಗುತ್ತೆ, ಒಂದ ಮಾಡಕ್ ಹೋದ್ರೆ ಒಂದ್ ಬರಲ್ಲ.
ಹಾಂ
ಯಾರೋ ಒಂದಿಬ್ರು ಮೂವರು ಕೊಡ್ತಾರೆ,
ಹಾಂ.
ಅವ್ರು ಕೊಡೋದ್ ನೆಚ್ಕೊಂಡು ಕುತ್ಕೊಳೋದು.
ಮೊನ್ನೆ ಯಾವ್ದೋ ಕಾರ್ ತಗೊಂಬಂದಂತಲ್ಲ ಅಣ್ಣ ಹೊಸದು?
ಆ ಬರೀ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಮೂವತ್ತೈದು ಸಾವಿರಕ್ಕೆ ಸಿಗೋದು ಅಂತ ಅದನ್ನ ಅರವತ್ತೆರಡುವರೆ ಸಾವಿರಕ್ಕೆ ಯಾರೋ ಹಾಕಿವ್ರು.
ಹಾಂ. ಅಯ್ಯೋ, ಅದ್ರಾಗೂ ಟೋಪಿನಾ?
ಟೋಪಿ ಆಮೇಲೆ ಎಲ್ಲ ರಿಪೇರಿ ಐತಿ, ಮುಂದಗಡೆ ಮುಂದಗಡೆ ಗ್ಲಾಸ್ ಹೊಡೆದು ಐತಿ.
ಹಾಂ.
ಹ್ಮ್ ಆಮೇಲೆ ಎಲ್ಲ ತುಕ್ಕು ಹಿಡ್ದಂಗ ಐತಿ ಗಾಜು ಹಾಕತ್ತವೆಲ್ಲ, ಇದು ಕಬ್ಬಣ ಮಣ್ಣಾಗಿದ್ದು ತುಕ್ಕು ಹಿಡಿತೈತಲ್ಲ.
ಥೋ, ಯಾರಣ್ಣ ಕೊಡಿಸಿದ್ದು?
ಯಾರೋ ನಮ್ಮವ್ರು ಕೊಡ್ಸಿರಿ.
ಹಾಂ, ಅವ್ರಿಗೆ ಫೋನ್ ಮಾಡಿ ಹೇಳೋದಲ್ವಾ?
ಹ್ಮ್ ಈಗ ಇವಾಗ ಅದನ್ನ ರಿಪೇರಿ ಮಾಡ್ಸಕ್ ಹೋದ್ರೆ ಆ ಇಪ್ಪತ್ತೈದು ಸಾವಿರ ರೂಪಾಯಿ ಬಣ್ಣ.
ಹಾಂ
ಆಮೇಲೆ ಇಂಜಿನ್ ಸ್ವಲ್ಪ ಕೆಲಸ ಐತೆ ಅಂತೆ, ಸೌಂಡ್ ಊದೋ ಇದು ಇದ್ರಾಗೆ ಟ್ರೈನಾಗ ಹೊಗೆ ಬಂದಂಗ ಬರ್ತೈತಿ.
ಹಾಂ ಹಾಂ ಹಾಂ
ಹ್ಮ್ ಆಮೇಲೆ ಎಂತದು ಇದು ಫ್ಯಾನ್ ಬೆಲ್ಟು.
ಹಾಂ
ಹ್ಮ್ ಆಮೇಲೆ ಈಗ ಎಂತದು ಹ್ಮ್ ಸೀಟ್ಗಳು ಸೀಟ್ಗಳಿಗೆ ಸೀಟ್ಗಳಿಗೆ ಇದನ್ನ ಹಾಕ್ಬೇಕು ಕವರು.
ಹಾಂ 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 ಹಾಂ.
ಹ್ಮ್ ಎಂತದು ಐತೆ ಅಂತ ಇನ್ನು ಆಯಿಲ್ ಆಯಿಲ್ ಚೇಂಜ್ ಮಾಡಿಸ್ಬೇಕು ಅಂತ.
ಹಂಗೆ ಒಟ್ನಾಗ ಇನ್ನೊಂದು ಐವತ್ತು ಸಾವಿರ ಖರ್ಚಾಯ್ತಾ?
ಹ್ಮ್ ಮೂವತ್ತು ಸಾವಿರ ಐತೆ.
ಒಟ್ಟು ಟೋಟಲ್ ಮೂವತ್ತು ಸಾವಿರ ಖರ್ಚಾಯ್ತಾ?
ಹ್ಮ್ ಇವತ್ತು ಇವ
ಹಾಂ, ಮೂವತ್ತು ಒಂದು ಅರವತ್ತು ಎಲ್ಲ ಒಂದು ಒಂದು ಲಕ್ಷದ ಹತ್ತತ್ರ ಆಗೋಗೈತೆ.
ಇವತ್ತು ತಗೊಂಡೋಗಿದ್ರು ತೋರ್ಸ್ಕೊಂಬರಕ್ಕೆ ಹೆಗ್ಗೇರಿಗೆ.
ಹಾಂ ಹಾಂ.
ಹಂಗಂತ ಹೇಳಿ ತಂದು ನಿಲ್ಲಿಸವ್ರು.
ಏನಣ್ಣ ಬರೀ ಎಲ್ಲ ಹಿಂಗೆ ಲಾಸ್ ಮಾಡ್ಕೊಂತಿದ್ಯಾ ನೀನು?
ಏನ್ ಮಾಡೋದು,
ನಿಂಗೆ ಯಾಕೆ ಬೇಕಾಯ್ತು ಕಾರು?
ನಾನಲ್ಲ ತಂದಿರೋದು, ನಮ್ಮ ಹುಡುಗ.
ಹ್ಞೂ ಆಯಿತು, ಏನು ಹೊಸ ತಗೊಂಬೋದಾಯ್ತು, ಅದೇ ಒಂದು ಲಕ್ಷ ಕಟ್ಟಿ.
ಹಾಂ,
ಕಲ್ತ್ಕೊಳ್ಳಿ ಅಂತ ತಗೊಂಬಂದು ಈಗ
ಈಗ ನೀನು ಕಲ್ತ್ಕೊಂಡ ಅಲ್ಲೇ?
ಅವನದು ಮುಟ್ಟೇ ಇಲ್ಲ ನಾನು.
ಯಾಕೆ?
ರಿಪೇರಿ ಐತಿ.
ಹೌದಾ?
ಹ್ಮ್
ನಾನು ಏನ್ಕೋ ಅಂತ ಮಾಡಿದೆ, ನೀನು ಇದೆಲ್ಲ ನೋಡಿ ನನಗೆ ಆತ ಬೇಜಾರಾಯಿತು.
ಹ್ಮ್ ಬೆಳಗಿನ ಜಾವ ಎಲ್ಲ ಕೋಳಿ ಕೂವಾಗ ನಿದ್ದೆ ಬರ್ತೈತೆ ಅಷ್ಟೇ.
ದುಡ್ಡು ಇಲ್ಲ, ಈ ಕಡೆ ಒಡವೆನೂ ಇಲ್ಲ.
ಹ್ಮ್
ಥೂ, ಹೆಂಗಣ್ಣ ಮತ್ತೀಗ ಹಿಂಗಾದ್ರೆ? ನೀನು ಒಡವೆ ಎಲ್ಲ ಅಡಕ್ಕೆ ಫೈನಾನ್ಸ್ ಯಾಕಣ್ಣ ಮಾಡಕ್ಕೆ ಹೋಗಿದ್ದೆ?
ಎಲ್ಲ ಮಾಡ್ತಾರೆ ಅಂತ ಹೋಗು.
ಹಾಂ.
ಹ್ಮ್
ಥೂ. ಹಾಂ
ಹ್ಮ್ ಅದು ಹೆಂಗೆ ಅನ್ ಗೊತ್ತಾಗಲ್ಲ ನಮಗೆ. ಫಸ್ಟ್ ಫಸ್ಟ್ಗೆ ಹಿಂಗೆ ಹಿಂಗೆ ಮನೆಗೆ ಹೆಂಡತಿ ಮಕ್ಳಿಗೆ ಗೊತ್ತಾಗಂಗೆ ಕೊಟ್ರೆ ಇವಾಗ ಒಂದ್ ಮದ್ವೆನೋ ಅಥವಾ ಯಾವ್ದನ ಯಾವ್ದನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ್ಲೋ ಏನೋ ಅವ್ರಿಗೆ ಅವ್ರ ಮುಖಾಂತರ ಕೊಟ್ಟಿದ್ದು ಗೊತ್ತಾಗೋದು.
ಹಾಂ ಹ್ಞೂ
ಇವರು ಲಾಸ್ಟಿಗೆ ಬಂದಂತ ಇಸ್ಕೊಂಡ್ರು.
ಹ್ಞೂ
ಲಾಸ್ಟಿಗೆ ಅಂದ್ರೆ ಏನ್ ಹೇಳಿ, ನಿನ್ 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 ನಿಂತವ ನಂತವ ಎಲ್ಲ ತೋಲು ಮಾಡಿ ಆಗಿ ಲಾಸ್ಟಿಗೆ ಬಂದು ಇಸ್ಕೊಂಡ್ರು.
ಮುಳುಗೋ ಟೈಮಾಗೆ. ಹ್ಞೂ
ನಾನು ಹೋಗೋದ್ಕಿಂತ ಮೊದ್ಲು ಅಲ್ಲೇ ಇಸ್ಕೊಂಡು ಇರ್ತಾರೆ ಬಂದು ಅವರು.
ಹ್ಞೂ
ಆ ಒಂತವಲ್ಲ ಅಲ್ಲೇದ ನಿಂತವ್ ಇಸ್ಕೊಂಡು ನನಗ್ ಕೊಡೋದು, ನಂತವಳು ನಿನಗೆ ಇಸ್ಕೊಂಡ್ ಕೊಡೋದು, ನಿಂತವಳು ನನಗೆ ಇಸ್ಕೊಂಡ್ ಕೊಟ್ಟು ಲಾಸ್ಟಿಗೆ ನಂತವ್ ಇಸ್ಕೊಂಡ್ ಕೊಟ್ಟದ್. ನಾನು ಹೋದ್ರೆ ಅಲ್ಲಿ ನಾನು ನೂರ ಒಂದೇನು.
ಹ್ಞೂ
ಹ್ಮ್
ನಾನು ಏನ್ಕೋ ಅಂತ ಮಾಡಿದೆ, ಏನಣ್ಣ ಇವೆಲ್ಲ ಕೇಳತ್ತೆ ನಮಗೆ.
ಏನ್ ಮಾಡೋದು?
ಮೂಡೇ ಹೊರ್ಟೋಯ್ತು ನನಗೆ, ಮೂಡ್ ಬಂದಿತ್ತು ಗೊತ್ತಾ?
ಹ್ಮ್ ನೋಡ್ ಬಂದಿದ್ರೆ ನಿಮ್ ಮನೆಯವ್ರು ಎಬ್ಬರ್ಸ್ರಿ.
ಹಾಂ,
ನಿಮ್ ಮನೆಯವರು.
ನಮ್ಮ ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತು
ಅಯ್ಯೋ ನಿಮ್ಮ ತುಲ್ ಸತ್ತ ಬರೇ ಇದ್ದ ಅಂತ ಕಳ್ಮುಂಡೇರ್ ಮಾಡೋದೇ ಒಂದ್ ತಾಯಿನ ಅಜ್ಜಿಗೆ ಅರಿವೆ ಕಾಟ ಆದ್ರೆ ಇದೇನೋ ನಿಮ್ಮ ಅಮ್ಮ ಟೆನ್ಸ ಕಾಟ ಅಂತ.
ನನಗೆ. ನಾನೇನೋ ನೀನು ಬರ್ತೀಯ ಅಂತ ಮಾಡಿದೆ.
ಹ್ಮ್ ನಾನ್ ನಾನ್ ಬರೋಕ್ಕೆ ಆ ಇವತ್ತಿಗೆಲ್ಲ ಹೊರಡೋಣ ಅಂತ ಹೊರಟಿದ್ದೆ.
ಹಾಂ,
ಅವ್ನು ಈಗಲೇ ಬಂದಿಲ್ಲ ಅಂತ ಅಲ್ಲೇ ಅವ್ನು ಎಂಟ್ರ ಮನೆಗೆ ಹೋಗಿ ನಾಲ್ಕೈದು ದಿನ ಆಯ್ತು.
ಯಾಕೆ?
ಅವನು ಯಾರು ಹದಿನೈದನೇ ತಾರೀಕು ನಾನು ಅಂತ ಹತ್ತನೇ ತಾರೀಕು ನಾನು ಅಂತ ವಾರದ ಹದಿನೈದು ತಾರೀಕು ಅಂದ್ರು ಇಲ್ಲ, ಬಂದೇ ಇಲ್ಲ.
ಹ್ಞೂ
ಹ್ಮ್ ಮತ್ತೆ ಹೋದ್ರೆ ನಾಯಿ ಇಟ್ಟಿಸ್ಕೊಂಬತ್ತಿದ್ರು ಅವ್ರು.
ಎಲ್ಲಿ?
ತೋಟದಾಗ ಐತೆ ಒಂದ್ ಮನೆ, ಒಂದ್ ತಾಯಿನ ಹುಚ್ಚ ನಾಯಿ ಇದ್ದಂಗೆ ಐತೆ ಅವ್ರು.
ಹ್ಞೂ
ತುಂಬ ಬಂದಿತ್ತಲ್ಲೇ ಕಡ್ದು ಬಿಡ್ತೈತಿ.
ಮತ್ತೆ ದುಡ್ಡು ಕೊಟ್ಟು ನಾಯಿ ಕೈ ಕಡಿಸ್ಕೊಬೇಕಾ ನೀನು?
ಹ್ಮ್ ನಮ್ದಲ್ಲ ನಾಯಿ ಸಾಯಕು ಅಂತಾರೆ. ನಮ್ಗ್ ಕಡ್ದ್ಮೇಲೆ ನಾನೇ ಸಾಯಬೇಕು.
ಹಾಂ, ಮತ್ತೀಗ
ಬರ್ಬೇಡ್ರಿ ಬರ್ಬೇ ಬರ್ಬೇಡ್ರಿ ನಮ್ಮ ಅಂಟೈತಿ ಅಂತ.
ಅಣೆ ಅಣೆ ಹಂಗೆ ಇರು, ಒಂದೇನು ಫೋನ್ ಬತ್ತೈತೆ.
ಹ್ಮ್
ಹೇಳಣ್ಣ ನರಸಿಂಹಣ್ಣ.
ಏನ್ ಹೇಳ
ಹಾಂ,
ಏನ್ ಹೇಳೋದ್ ಹೇಳಿ?
ಏನಣ್ಣ ಹಿಂಗಾದ್ರೆ ಮತ್ತೀಗ ನನಗೆ ಮೂಡ್ ಬಂದಿತ್ತಲ್ಲಣ್ಣ, ಬರ್ತೀಯಾ?
ಆ, ಇದು ಈ- ಇದು ಹೆಂಗೆ ಅಂದ್ರೆ,
ಹಾಂ. ಹಾಂ.
ಹ್ಮ್, ನಿನ್ನ ಅಜ್ಜಿಗೆ ಅದು ಅದೇನೋ ಹೇಳಿದಲ್ಲ ಗಂಗೆ, ನೀನ್ ಹೇಳ್ತಾ ಇರೋದು.